Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿಯರೇ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವನ್ನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಮಕ್ಕಳೇ, ಈ ಸಾಯಂಕಾಲ ವೇಳೆಯಲ್ಲಿ ಒಂದು ಒಳ್ಳೆ ಟಾಪಿಕ್ ಹೇಳೋಕೆ ಇಷ್ಟವಾಗಿದ್ದೇನೆ. ಈ ದಿನ ಯಾವುದು ಅಂದರೆ, ದೇವರ ಟಾಪಿಕ್ ಏನಂದರೆ, ದೇವ ಭಯ ಇಲ್ಲದಿದ್ದರೆ ಏನಾಗುವುದು ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವ ಭಯವಿಲ್ಲದಿದ್ದರೆ ಏನಾಗುವುದು? ನಮ್ಮ ದೇವರು ನಾವು ಯಾವ ರೀತಿಯಲ್ಲಿ ಭಯದಲ್ಲಿ ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ ಪ್ರೀತಿ ಮಕ್ಕಳೇ. ಇದಕ್ಕೆ ಆಧಾರವಾಗಿ ದಾವೀದನ ಬರೆದ ಕೀರ್ತನೆ 36ನೇ ಅಧ್ಯಾಯ ಮೊದಲನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೀನಿ. ಅಲ್ಲಿ ಹೀಗೆ ಬರ್ತಾರೆ, ದುಷ್ಟನ ಕಣ್ಣೆದುರಿಗೆ ದೇವರ ಭಯವೇ ಇಲ್ಲ ಎಂದು ಸತ್ಯವೇದವು ಹೇಳುವುದು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ಇಲ್ಲಿ ದಾವೀದನ ಕೀರ್ತನೆ ಹೇಳ್ತದೆ, ದುಷ್ಟನ ಕಣ್ಣೆದುರಿಗೆ ನೋಡಿ, ದುಷ್ಟ ಕಣ್ಣಿಗೆ ದೇವ್ರ ಭಯವೇ ಇಲ್ಲ, ನಾವು ಮನಸ್ಸಿಗೆ ಬಂದ ಹಾಗೆ ಮಾಡ್ಬೋದು ಎಂಬಂಥ ಒಂದು ಭಯ ಇಲ್ಲ. ಆದರೆ ಇಲ್ಲಿ ಹೇಳ್ತಾರೆ ನೋಡಿ, ದುಷ್ಟ ಎಂದರೆ ಪಾಪ ಮಾಡುವನು, ಅನ್ಯಾಯ ಮಾಡುವನು, ದೇವರ ಕುರಿತು ಅರಿಯದವನು, ವಿಶ್ವಾಸವಿಲ್ಲದವನು, ದೇವರ ವಾಕ್ಯಗಳಿಗೆ ಕಿವಿ ಕೊಡುವುದವನು, ಅವಿಧೇಯನಾಗಿ ಇರುವವನೇ ದುಷ್ಟನು. ಇಂಥವರಿಗೆ ದೇವ ಭಯ ಇರುವುದಿಲ್ಲ. ಹೌದು ಪ್ರೀತಿಯ ಮಕ್ಕಳೇ, ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಾರೆ, ಆ ಪಾಪದಲ್ಲಿ ಜೀವಿಸ್ತಾರೆ. ನಾವು ಏನು ಮಜಾ ಮಾಡ್ಬೋದು, ಎಲ್ಲ ಮಾಡ್ಬೋದು, ಆದರೆ ಅವ್ರಿಗೆ ದೇವ್ರ ಭಯ ಇಲ್ಲ ಎಂಬುದಾಗಿ ಹೇಳ್ತಿದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ದೇವ್ರ ಭಯ ನಮಗಿರಬೇಕು. ನಾವು ದೇವ್ರ ಮಾರ್ಗದಲ್ಲಿ ನಾವು ನಡಿಬೇಕು. ದೇವ್ರು ನಮಗೆಲ್ಲವನ್ನು ಕೊಟ್ಟಿದ್ದಾರೆ, ಆದರೆ ದುಷ್ಟ ಮಾರ್ಗದಲ್ಲಿ ನಡೆದೆ ನೀವು ಒಳ್ಳೆ ಮಾರ್ಗದಲ್ಲಿ ನಡೀರಿ ಎಂಬುದೇ ದೇವ್ರ ವಾಕ್ಯ ಹೇಳ್ತದೆ. ಅದೇ ಥರ ಜ್ಞಾನೋಕ್ತಿ ಮೊದಲನೇ ಅದೇ 29 ವಚನ ಹೇಳ್ತದೆ, ಈ ರೀತಿಯಾದ ದುಷ್ಟರು ಯೆಹೋವನ ಭಯಭಕ್ತಿಗೆ ಮನಸ್ಸಿಲ್ಲದೆ ತಿಳುವಳಿಕೆಯನ್ನು ಹಾಗೆ ಮಾಡುವವರು ಎಂಬುದಾಗಿ. ಅವ್ರ ಪ್ರೀತಿ ಮಕ್ಕಳೇ, ಇಲ್ಲಿ ಒಳ್ಳೆ ರೀತಿಯಲ್ಲಿ ಹೇಳ್ತಾರೆ, ಭಯವಿಲ್ಲದೆ ಮನಸ್ಸಿಗೆ ಬಂದ ಹಾಗೆ ಮಾಡುವರು ಎಂದು ವೇದವಾಕ್ಯ ಹೇಳ್ತದೆ. ಇವರಿಗೆ ದೇವ ಭಯವು ಅವಶ್ಯಕತೆ ಇರುವುದಿಲ್ಲ. ಹೌದು ಪ್ರೀತಿ ಮಕ್ಕಳೇ, ಇವರಿಗೆ ದೇವ್ರ ಭಯದ ಅವಶ್ಯಕತೆ ಇರಲಿಲ್ಲ. ಅಯ್ಯೋ, ನಾವು ಇಷ್ಟ ಬಂದಾಗ ಏನಾದರೂ ಮಾಡಬಹುದು, ದೇವರಲ್ಲಿ ನೋಡ್ತಾರೆ ಎಂಬಂತ ಹೇಳ್ತಾರೆ. ಆದರೆ ಪ್ರೀತಿ ಮಕ್ಕಳೇ, ನಾವು ತೀರ್ಮಾನ ಮಾಡ್ಕೊಳ್ಳೋಕು, ದೇವ್ರು ನೋಡ್ತಾರೆ. ಯಾವಾಗಲೂ ನಾವು ತಪ್ಪು ದಾರಿಗೆ ಹೋಗದೆ, ದೇವರೇ ನಾನು ನಿನ್ನ ಭಯಪಡ್ತೀನಿ, ದೇವರೇ ನೀನು ನಮ್ಮನ್ನು ಎಲ್ಲ ಕಾರ್ಯಗಳನ್ನ ನೋಡುವವರಾಗಿದ್ರಪ್ಪ, ದುಷ್ಟ ಮಾರ್ಗದಲ್ಲಿ ಹೋಗದೆ ನಿನ್ನ ಒಳ್ಳೆಯ ನೀತಿ ಮಾರ್ಗದಲ್ಲಿ ನಮ್ಮನ್ನು ನಡೆಸೆಂಬುದಾಗಿ ಕೇಳಬೇಕು. ಪ್ರೀತಿ ಮಕ್ಕಳೇ, ಈ ದಿನಗಳನ್ನು ನೋಡ್ದಾದ್ರೆ ಎಷ್ಟೋ ಜನರು ಹಣದಲ್ಲಿ ಮೋಸ ಮಾಡ್ತಾರೆ, ವಂಚನೆ ಮಾಡ್ತಾ ಇದ್ದಾರೆ, ಮಾಡಬಾರ್ದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಆದರೆ ಪ್ರೀತಿ ಮಕ್ಕಳೇ, ನಾವು ಜಾಗರೂಕತೆಯಿಂದ ದೇವ್ರ ಭಯದಲ್ಲಿ ನಾವು ನಡಿಬೇಕು ಎಂಬುದೇ ದೇವ್ರ ವಾಕ್ಯ ಹೇಳ್ತದೆ. ನೋಡಿ, ಅದೇ ಥರ ದುಷ್ಟರಿಗೆ ಅಥವಾ ದೇವರನ್ನು ಬಿಟ್ಟು ಹೋದಂಥವರಿಗೆ ದೇವರನ್ನು ಬಿಟ್ಟು ಹೋದದ್ದರಿಂದ ಜೀವನದಲ್ಲಿ ಒಂದು ಮಾರ್ಪಾಡು ಎಂಬುದಾಗಿ ನಾವು ಹೇಳ್ತಾರೆ. ಆದರೆ ನಷ್ಟವು ಸಂಕಷ್ಟವು ಬಾರದಿರುವುದರಿಂದ ಅವರು ತಮ್ಮ ಸುಖವು ಕೂದಲದಿಕೊಂಡು ದೇವರಿಗೆ ಹೆದರುವುದಿಲ್ಲ ಎಂಬುದಾಗಿ ದಾವೀದನು ಬರೆದ ಕೀರ್ತನೆ 55ನೇ ಅಧ್ಯಾಯ 9ರಂದು ಪರಿಶುದ್ಧ ಸತ್ಯವು ಹೇಳುತ್ತದೆ. ಈ ರೀತಿಯಾಗಿ ದೇವ ಭಯವು ಒಬ್ಬ ಮನುಷ್ಯನಲ್ಲೂ ಅಥವಾ ಒಬ್ಬ ಕ್ರೈಸ್ತ ನಂಬಿಗಸ್ತನು ಇಲ್ಲದೆ ಹೋಗುವ ದೇವರು ಏನು ಹೇಳುತ್ತಾನೆ ಗೊತ್ತೇ? ನೀನು ಯಾರಿಗೆ ಹೆದರಿದ್ದರಿಂದ ನನ್ನನ್ನು ಮರೆತು ನನಗೆ ಮೋಸ ಮಾಡಿದಿ? ಈ ದ್ರೋಹಕ್ಕೂ ಹಿಂದೆಗಳಿಲ್ಲವಲ್ಲ. ನೀನು ನನಗೆ ಅಂಜದೆ ಇರುವುದಕ್ಕೆ ನಾನು ಬಹುಕಾಲದಿಂದ ಸುಮ್ಮನೆ ಇದ್ದೇನೆ, ಕಾರಣವಿಲ್ಲ ಎಂಬುದಾಗಿ ಯೆಶಾಯನ ಪ್ರವಾದನ ಗ್ರಂಥ 57:11 ವಚನ ಹೇಳ್ತದೆ. ಹೌದು ಪ್ರೀತಿ ಮಕ್ಕಳೇ, ಅಲ್ಲಿ ಒಂದು ಪ್ರಶ್ನೆ ಮಾಡ್ತಿದ್ರೆ, ದೇವರನ್ನು ನೆನೆಸದೆ ಆತನು ಯಾರು, ಎಂಥವನು, ಹೇಗೆ ಮನುಷ್ಯನು ನಡೆಸುತ್ತಾನೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಯೆಶಾಯ ಪ್ರವಾದದಲ್ಲಿ ಹೇಳ್ತದೆ, ಇದ್ದದೆಲ್ಲ ಕಾರಣವಿಲ್ಲ ಎಂಬುದಾಗಿ. ನೀನು ನನಗೆ ಅಂಜದೆ ಇರುವುದಕ್ಕೆ ನಾನು ಬಹುಕಾಲದಿಂದ ಸುಮ್ಮನೆ ಇದ್ದೇನೆ. ಹೌದು ಪ್ರೀತಿ ಮಕ್ಕಳೇ, ಇನ್ನೂ ದೇವರು ಸುಮ್ಮನೆ ಇದ್ದಾರೆ. ದೇವರು ಏನು ನಮ್ಮ ಮಕ್ಕಳು ಏನು ಮಾಡ್ತಾ ಇದ್ದಾರೆ, ಯಾವ ಮಾರ್ಗಗಳಲ್ಲಿ ನಡೀತಾ ಇದ್ದಾರೆ ಎಂಬುದಾಗಿ ಅವ್ರು ನೋಡ್ತಾನೆ ಇದ್ದಾರೆ. ಆದ್ರೆ ಪ್ರೀತಿ ಮಕ್ಕಳೇ, ನಾವು ದೇವ್ರಿಗೆ ಭಯ ಪಡಬೇಕು ಎಂಬುದೇ ದೇವರ ಆಸೆಯಾಗಿದೆ. ಆದರೆ ನಾವು ಇಷ್ಟ ಬಂದ ಹಾಗೆ ಇನ್ನೊಬ್ಬರಿಗೆ ಮೋಸ ಮಾಡೋದು, ಇನ್ನೊಬ್ಬರಿಗೆ ಗಲಾಟೆ ಮಾಡಿ ಅವ್ರಿಗೆ ಮೋಸ ವಂಚನೆ ಮಾಡೋದು ಸರಿ ಇದು ಆಗಿದೆ. ಆದರೆ ದೇವ್ರ ಮಕ್ಕಳು, ನಾವು ದೇವ್ರ ಮಕ್ಕಳಾಗಿ ನಾವು ದೇವರಿಗೆ ಭಯ ಪಡಬೇಕೆಂಬುದಾಗಿ ಹೇಳ್ತದೆ. ಅದೇ ಥರ ಯೆರೆಮೀಯ ಪ್ರವಾದನ ಗ್ರಂಥ 2:19 ಹೇಳ್ತದೆ, ನಂಬದೆ ಆತನ ವಾಣಿಗೆ ಕಿವಿ ಕೊಡದೆ ಇರುವುದು, ಆತನನ್ನು ಬಿಟ್ಟು ಬಿಡುವುದು ಬಹಳ ಹೇಯವಾದ ಕಾರ್ಯ, ಶಾಪದ ಕಾರ್ಯವೆಂದು ಕರ್ತನಾದ ದೇವರು ಹೇಳುತ್ತಾನೆ. ಬಹಳ ಕಷ್ಟದ ವಿಷಯ, ಇಂದು ಬಹಳ ಕಷ್ಟದ ವಿಷಯ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಕರ್ತನಾದ ದೇವರು ಹೇಳ್ತಿದ್ದಾನೆ ಏನಂದ್ರೆ ಶಾಪದವಾಗಿದೆ ಅಂತೆ. ದೇವ್ರ ವಾಕ್ಯಗಳು ಕೇಳದೆ ತಮ್ಮ ಇಷ್ಟ ಬಂದ ಹಾಗೆ ಜೀವಿಸಿ. ಕೆಲವು ಕ್ರೈಸ್ತರ ಮಕ್ಕಳು ನೋಡ್ದಾದ್ರೆ ವಾಕ್ಯನ ಎಲ್ಲಾನು ಕೇಳ್ತಾರೆ, ಆದ್ರೆ ಹೊರಗಡೆ ಹೋಗಿ ಮಾಡಬಾರ್ದನ ಮಾಡ್ಬಿಡ್ತಿದ್ದಾರೆ. ದೇವ್ರ ಭಯವಿಲ್ಲ. ಆದ್ರೂ ಹೇಳ್ತೇವೆ ನಾವು ಕ್ರೈಸ್ತರು, ನಿಜ, ಇಲ್ಲಂತಲ್ಲ ಪ್ರೀತಿ ಮಕ್ಕಳೇ. ಆದರೂ ನಾವು ದೇವರಿಗೆ ಭಯ ಪಡಬೇಕು. ದೇವ್ರು ನಮಗೆ ಎಲ್ಲವನ್ನು ಕೊಟ್ಟಿದ್ದಾನೆ, ಸೌಕರ್ಯಗಳನ್ನು ಕೊಟ್ಟಿದ್ದಾನೆ. ಆತನ ನನ್ನ ಮಕ್ಕಳು ಒಳ್ಳೆ ರೀತಿಯಲ್ಲಿ ಸುಖವಾಗಿ ಜೀವಿಸಲಿ ಎಂಬುದೇ ದೇವ್ರ ವಾಕ್ಯ ಆಗಿದೆ. ಆದರೆ ನಾವು ಯಾವ ರೀತಿಯಲ್ಲಿ ಭಯದಿಂದ ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ರೀತಿ ಪ್ರೀತಿ ಮಕ್ಕಳೇ, ನೋಡ್ತಾ ಇದ್ದೀವಿ ಇಬ್ರಿಯ 4ನೇ ಅಧ್ಯಾಯ 11ನೇ ಚರಿತ್ರೆ, ದೇವ ಭಯವಿಲ್ಲದ ದ್ರವ ಸ್ಥಿತಿ ಇಷ್ಟು ಮಾತ್ರವಲ್ಲ, ಆತನ ವಿಶ್ರಾಂತಿ ಆತನ ಪರಲೋಕ ರಾಜ್ಯದಲ್ಲಿ ಸೇರಲು ಸಾಧ್ಯವಿಲ್ಲ. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ಆತನ ಪರಲೋಕಕ್ಕೆ ಸೇರಕ್ಕೂ ಸಾಧ್ಯವಿಲ್ಲ. ನೋಡಿ ಹೇಳ್ತದೆ, ಸೇರ ವಾಗ್ದಾನವು ಇನ್ನು ಇರಲಿ, ನಿಮ್ಮೊಳಗೆ ಯಾವನಾದರೂ ಆ ವಾಗ್ದಾನದ ಫಲವನ್ನು ಹೊಂದದೆ ತಪ್ಪುವನಾದರೂ ಆದವನು ಎಂದು ಭಯಪಡೋಣ ಎಂದು ಇಬ್ರಿಯ ಪತ್ರಿಕೆ ಎಂದು ಪವಿತ್ರಾತ್ಮನು ಎಚ್ಚರಿಸುತ್ತಾನೆ. ಹೌದು ಪ್ರೀತಿ ಮಕ್ಕಳೇ, ನಾವು ಇನ್ಮೇಲಾದರೂ ಭಯದಿಂದ ನಡೆಯೋಣ. ದೇವರೇ, ನೀನು ನಮ್ಮನ್ನು ಬರುವಂಥ ದಿನಮಾನಗಳು ದೇವ್ರ ಹತ್ರ ಹೋಗ್ತದೆ. ನಾವು ಭಯದಲ್ಲಿ ನಡಿಬೇಕು ಪ್ರೀತಿ ಮಕ್ಕಳೇ. ಯಾರಿಗೂ ಮೋಸ ವಂಚನೆ ಮಾಡದೆ ದೇವರೇ ನಾವು ಸಭೆಗೆ ಹೋಗ್ಬೋದು, ಎಲ್ಲದರಲ್ಲಿ ಒಳ್ಳೆ ರೀತಿಯಲ್ಲಿ ಭಯಭಕ್ತಿಯಿಂದ ಜೀವಿಸುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಈ ದಿನಗಳಲ್ಲಿ ಕುಟುಂಬಗಳಲ್ಲಿ ಗಲಿಬಿಲಿ ಕಾರಣ ದೇವ್ರ ಭಯವಿಲ್ಲ, ಹಣದ ಆಸೆ ಇದೆ, ಹಣದ ಇನ್ನೂ ಹೆಚ್ಚಾಗಿ ಮಾಡಬೇಕು, ಇನ್ನೊಬ್ಬರಿಗೆ ಮೋಸದಿಂದ ಹಣ ಇದು ಮಾಡ್ಕೋಬೋದು ಎಂಬುದಾಗಿದೆ. ಆದರೆ ಪ್ರೀತಿ ಮಕ್ಕಳೇ, ದೇವರು ನೋಡ್ತಾ ಇದ್ದಾರೆ, ಇನ್ನೂ ತಾಳ್ಮೆಯಿಂದ ನೋಡ್ತಾ ಇದ್ದಾರೆ. ಆದರೆ ಪ್ರೀತಿ ಮಕ್ಕಳೇ, ನಾವು ಎಚ್ಚರಿಕೆಯಾಗಿರ್ಬೇಕು. ದೇವರೇ, ನಾನು ನಿನಗೆ ಭಯಪಡ್ತೀನಿ, ನಿನ್ನ ಮಕ್ಕಳಾಗಿ ಮಗನಾಗಿ ಮಗಳಾಗಿ ಜೀವಿಸ್ತೀನಿ ಎಂಬುದಾಗಿ ಹೇಳುವಾಗ ದೇವರು ಸಂತೋಷವುಳ್ಳವರಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಅದೇ ಥರ ಪೌಲ್ ಫಿಲಿಪ್ಪಿಯರಿಗೆ 2ನೇ ಅಧ್ಯಾಯ 12 ವಚನ ಹೇಳ್ತದೆ ಏನಂದ್ರೆ, ಯಾವಾಗಲೂ ಕೇಳಿದಂತೆ ಈಗಲೂ ಕೇಳಿರಿ, ನಾನು ನಿಮ್ಮಲ್ಲಿರುವಾಗ ಮಾತ್ರವಲ್ಲದೆ ನಾನಿಲ್ಲದಿರುವಾಗಲೂ ಬಹು ಹೆಚ್ಚಾಗಿ ಮನೋಭಯತೆಯಿಂದ ನಡುವವರಾಗಿ ನಿಮ್ಮ ರಕ್ಷಣೆಯನ್ನು ಸಾಧಿಸಿಕೊಳ್ಳಿರಿ ಎಂದು ಹೇಳ್ತಾನೆ. ಸತ್ಯವೇದ ನಮಗೆ ತಿಳಿಸಿ ಹೇಳುತ್ತದೆ. ದೇವರ ಆಲೋಚನೆಯನ್ನು ತಳ್ಳಿಬಿಟ್ಟು ಪರಿಹಾರತ್ತೆಯು ನ್ಯಾಯಶಾಸ್ತ್ರಗಳಂತೆಯೂ ನಡೆದು ನಮ್ಮ ಬಾಳಲ್ಲಿ ಕೇಡು ಉಂಟಾಗದಂತೆ ನೋಡಿಕೊಳ್ಳೋಣ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಪೌಲ್ ಹೇಳ್ತಾ ಇದ್ದಾನೆ ನೋಡಿ, ಎಚ್ಚರವಾಗಿ ನಂಬೋದಿಸಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ಇನ್ನೂ ಹೆಚ್ಚು ಹತ್ತಿರ ಬರಬೇಕು. ದೇವರೇ, ಇನ್ಮೇಲೆ ನನ್ನ ಎಲ್ಲ ಕಾರ್ಯಗಳ ದುಷ್ಟ ಆಲೋಚನೆ ಬಿಟ್ಟು ನಿನ್ನ ಒಳ್ಳೆ ಮಾರ್ಗದಲ್ಲಿ ನಡಿತೀನಿಯಪ್ಪ ಅಂತ ಹೇಳುವಾಗ ದೇವ್ರು ಖಂಡಿತವಾಗಿ ಸಹಾಯ ಮಾಡೋರಾಗಿದ್ದಾರೆ. ನಮ್ಮ ಕುಟುಂಬದ ಎಲ್ಲ ರೀತಿಯಲ್ಲಿ ಆಶೀರ್ವದಿಸುವಂಥ ದೇವರು. ಆದರೆ ನಾವು ಭಯದಲ್ಲಿ ನಡಿಬೇಕು, ಇನ್ನೊಬ್ಬರಿಗೆ ವಂಚನೆ ಮಾಡಬಾರ್ದು, ಇನ್ನೊಬ್ಬರಿಗೆ ದಾರಿ ತಪ್ಪಿ ನಡೆಸಬಾರ್ದು. ಅವರಿಗೂ ಕೂಡ ದೇವ್ರ ಭಯದಲ್ಲಿ ಹೇಳುವಾಗ ದೇವರು ನಮ್ಮನ್ನು ಮತ್ತು ಎಲ್ಲರನ್ನು ಆಶೀರ್ವದಿಸೋಕ್ಕೆ ಸಾಧ್ಯ. ಪ್ರೀತಿ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೇ, ಪ್ರೀತಿಯುಳ್ಳ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಪ್ರೀತಿಯುಳ್ಳ ದೇವರೇ, ಕಳೆದ ವಾರ ಅದ್ಭುತವಾಗಿ ಕಾಪಾಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡಿದಪ್ಪ, ನಿನಗೆ ಸ್ತೋತ್ರ. ಹೌದಸಪ್ಪ, ಈ ದಿನ ಒಂದು ಒಳ್ಳೆ ಟಾಪಿಕ್ ಕೊಟ್ಟಿದ್ದಿ, ದೇವ್ರ ಭಯವಿಲ್ಲದೆ ಏನಾಗುತ್ತೆ ಎಂಬುದಾಗಿ. ಹೌದಸಪ್ಪ, ನಾವು ಭಯದಲ್ಲಿ ನಡೆಯುವಂತೆ ಸಹಾಯ ಮಾಡು. ದಾವೀದನು ಹೇಳ್ತಾರೆ, ದುಷ್ಟ ಆಲೋಚನೆ ನಡೆದೆ ಪಾಪದಲ್ಲಿ ಬೀಳದೆ ಒಳ್ಳೆ ಮಾರ್ಗದಲ್ಲಿ ನಡೆರೆಂಬುದಾಗಿ ನೀನು ಹೇಳಿದರೆ ಸ್ವಾಮಿ. ಹೌದು ಸಪ್ಪ, ಈ ವಿಡಿಯೋ ಯಾರು ನೋಡ್ತಾರೋ ಮಕ್ಕಳು ಒಳ್ಳೆ ರೀತಿಯಲ್ಲಿ ಒಳ್ಳೆ ಮಾರ್ಗದಲ್ಲಿ ನಡೆಯುವಂಥವ್ರಿಗೆ ಸಹಾಯ ಮಾಡು, ಅವರಿಗೆ ಬೇಕಂತೆಲ್ಲ ಆರೋಗ್ಯ ಕೊಡು, ಅವರು ಅದ್ಭುತವಾಗಿ ನಡೆಸಪ್ಪ ಅಂತ ಪ್ರಾರ್ಥಿಸಿದ್ರೆ ಪ್ರೀತಿ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್. May God bless.